ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾರಾಷ್ಟ್ರದ ಪುಣೆಯಲ್ಲಿ ಭೀಕರ ದುರಂತ ನಡೆದುಬಿಟ್ಟಿದೆ. ಇಂದ್ರಯಾಣಿ ನದಿಗೆ ನಿರ್ಮಿಸಿದ್ದ ಸೇತುವೆ ಕುಸಿತವಾಗಿದೆ. ಇಬ್ಬರು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. 20ಕ್ಕೂ ಹೆಚ್ಚು ಜನರು ಕೊಚ್ಕೊಂಡು ಹೋಗಿದ್ದಾರೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಇಂದ್ರಯಾಣಿ ನದಿ. ಮೊದಲೇ ಮಾನ್ಸೂನ್ ಅಬ್ಬರಿಸ್ತಾ ಇದೆ. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ತುಂಬಿ ತುಳುಕ್ತಾ ಇದೆ ಈ ನದಿ. ವೀಕೆಂಡ್ ಆಗಿರೋದ್ರಿಂದಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ರು. ಮುಂಬೈ ಹತ್ರ ಆಗುತ್ತೆ ಮತ್ತು ಪುಣೆ ಕೂಡ ಹತ್ರ ಆಗುತ್ತೆ. ಇದು ಒಂದು 30-40 ಕಿಲೋಮೀಟ್ರು. ಈಗ ಏಕಾಏಕಿ ಜನಸಂದಣಿ ಜಾಸ್ತಿ ಆಗಿದ್ದರಿಂದಾಗಿ ಕುಸಿದಿದೆ. ಪುಣೆಯ ಮಾವಲ್ ತಾಲೂಕಿನ ಕುಂಡ್ಮಾಲಾ ಬಳಿಯಾಗಿರುವಂತಹ ಘಟನೆ ಇದು. ಇಂದ್ರಯಾಣಿ ನದಿಯಿಂದ ಎರಡು ಶವ ಹೊರ ತೆಗೆದಿದ್ದಾರೆ ಸಿಬ್ಬಂದಿ. ಇಬ್ಬರು ಸಾವನ್ನಪ್ಪಿದ್ದಾರೆ ಅಂತ ಅಧಿಕೃತ ಮಾಹಿತಿ ಸಿಕ್ಕಿದೆ. ಅಧಿಕಾರಿಗಳು ಹೇಳುವ ಪ್ರಕಾರ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳಿದಾವೆ. ನೋಡ್ತಾ ಇದ್ದೀವಿ, ಕಬ್ಬಿಣದ ಸೇತುವೆ ಅದು 30 ವರ್ಷ ಹಳೆಯದಂತೆ. ಅದನ್ನ ಮತ್ತೆ ರಿಪೇರಿ ಮಾಡುವಂಥ ಕೆಲಸ ಕೂಡ ಆಗಿರಲಿಲ್ಲ. ಜನಸಂದಣಿ ಹೆಚ್ಚಾಗಿ ಕುಸಿದು ಬಿದ್ದಿದೆ ಅದು. ಅಂದರೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳೋಕೆ ಪ್ರವಾಸಿಗರು ಕಾಯ್ತಾ ಇರ್ತಾರಲ್ಲಿ. ಯಾಕಂದರೆ ಸುತ್ತಮುತ್ತ ಹಚ್ಚ ಹಸಿರಿನ ಬೆಟ್ಟ ಗುಡ್ಡಗಳು, ತಪ್ಪಲು ಪ್ರದೇಶ ಇದೆ. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇತ್ತದು. ಈಗ ನೋಡಿ, ಪ್ರವಾಸಿಗರ ನರಕ ಆಗಿ ಮಾರ್ಪಾಡಾಗಿದೆ. ಸಾಕಷ್ಟು ಜನ ಆ ಸೇತುವೆ ಮೇಲೆ ನಿಂತ್ಕೊಂಡಿದ್ರು, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇದ್ರು, ಆ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಇದ್ರು. ಆ ಸಂದರ್ಭದಲ್ಲೇ ಈ ದುರಂತ ನಡೆದು ಹೋಗಿದೆ. ಈಗ ಎರಡು ಶವಗಳನ್ನು ಅಲ್ಲಿ ರಕ್ಷಣಾ ಸಿಬ್ಬಂದಿ ಹೊರ ತೆಗೆದಿದ್ದಾರೆ. NDRF ಕೂಡ ಕಾರ್ಯಾಚರಣೆ ನಡೆಸ್ತಾ ಇದೆ. ಸುಮಾರು 15ರಿಂದ 20 ಜನ ಆ ನೀರಲ್ಲಿ ಕೊಚ್ಚಿಕೊಂಡು ಹೋಗಿರುವ ಸಾಧ್ಯತೆಗಳಿದ್ದಾವೆ. ಒಂದು 32 ಜನಕ್ಕೇನೋ ಗಂಭೀರ ಗಾಯಗಳಾಗಿದೆ ಅಂತೆ. ನದಿಯಲ್ಲಿ ಕೊಚ್ಚಿ ಹೋದವರಿಗಾಗಿ ತೀವ್ರ ಶೋಧ ಶುರುವಾಗಿದೆ. NDRF, ಅಗ್ನಿಶಾಮಕ ದಳ, ಪೊಲೀಸರಿಂದ ಹುಡುಕಾಟ ನಡೀತಾ ಇದೆ. ಭಾರಿ ಮಳೆ ಹಿನ್ನೆಲೆ ಸೇತುವೆ ಮೇಲೆ ಸಂಚಾರಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿತ್ತು. ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನಿರ್ಬಂಧ ಇದ್ರೂ ಕೂಡ ಸೇತುವೆ ಮೇಲೆ ಪ್ರವಾಸಿಗರು ಸೇರಿರ್ತಾರೆ. ರಭಸವಾಗಿ ಹರಿತಾ ಇದೆ ಇಂದ್ರಯಾಣಿ ನದಿ. 100ರಿಂದ 120 ಪ್ರವಾಸಿಗರು ಆ ಸೇತುವೆ ಮೇಲಿದ್ದರು. ಈ ದುರಂತ ಆದಾಗ ಭಾರ ಹೆಚ್ಚಾಗಿ ಹಳೆ ಸೇತುವೆ ಕುಸಿದು ಬಿಟ್ಟಿದೆ. ಕಂಪ್ಲೀಟ್ ಕಬ್ಬಿಣದಿಂದ ಮಾಡಿದಂತಹ ಸೇತುವೆ ಇದು. ರಕ್ಷಣಾ ಕಾರ್ಯಾಚರಣೆ ಈಗ ಭರದಿಂದ ಸಾಗ್ತಾ ಇದೆ. ಸ್ಥಳದಲ್ಲಿ 15 ಆಂಬ್ಯುಲೆನ್ಸ್ಗಳನ್ನು ನಿಯೋಜನೆ ಮಾಡಲಾಗಿದೆ. ನೋಡಿ, 100-120 ಜನ ಆ ಸೇತುವೆ ಮೇಲೆ ಇದ್ದಿದ್ದು. ಅಧಿಕಾರಿಗಳು ಹೇಳಿದ್ದಾರೆ, ಅಪಾಯದ ಮಟ್ಟ ಮೀರಿ ನದಿ ನೀರು ಹರಿತಾ ಇದೆ, ಹೋಗಬೇಡಿ, ಅಪಾಯ ಇದೆ ಅಂಥೇಳಿ. ಆದರೂ ಕೂಡ ಪ್ರವಾಸಿಗರು ಕೇಳಿರಲಿಲ್ಲ.
ಅಲ್ಲಿ ಹೋಗಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ತಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಹೋಗಿ ನೋಡಿ ಈ ರೀತಿ ದುರಂತಕ್ಕೆ ಈಡಾಗಿದ್ದಾರೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳಿದ್ದಾವೆ. ಈಗ 2 ಅಂತ ಹೇಳ್ತಿದ್ದಾರೆ. ಸುಮಾರು 15 ಜನ ಕೊಚ್ಕೊಂಡು ಹೋಗಿದ್ದಾರೆ. ಕೆಲವರು ಈಜಿ ದಡ ಸೇರಿದ್ದಾರೆ, ಕೆಲವೊಬ್ರು ಇನ್ನೂ ಪತ್ತೆನೇ ಇಲ್ಲ. ತಮ್ಮವ್ರನ್ನ ಕಳೆದುಕೊಂಡಂಥವ್ರು ಅಲ್ಲಿ ಪರದಾಡ್ತಾ ಇದ್ದಾರೆ, ಹುಡುಕಾಡ್ತಾ ಇದ್ದಾರೆ, ಹುಡುಕಿ ಕೊಡಿ ಅಂಥೇಳಿ ಅಂಗಲಾಸ್ತಾ ಇದ್ದಾರೆ. NDRF ತೀವ್ರ ಶೋಧ ನಡೆಸ್ತಾ ಇದೆ. ಕಷ್ಟಕರ ಆಗ್ತಾ ಇದೆ. ಯಾಕಂದರೆ ಇಂದ್ರಯಾಣಿ ನದಿ ಈಗ ಬಹಳ ವೇಗವಾಗಿ ಹರಿತಾ ಇರೋದ್ರಿಂದಾಗಿ ಅಲೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸದ್ಯಕ್ಕೆ ನಾಪತ್ತೆ ಆದವ್ರನ್ನ ಹುಡುಕಾಡೋದು ನಡೀತಾ ಇದೆ. ಬಟ್ ಎಲ್ಲಿ ಅದು ಮುಂದೆ ನದಿ ಹಾಗೆ ಹರ್ಕೊಂಡು ಹೋಗಿದೆ ಇದು. ಬಟ್ ಎಲ್ಲಿದ್ದಾರೆ ಏನು ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಮೊದಲೇ ನೋಟಿಸನ್ನು ಹಚ್ಚಿದ್ರಂತೆ, ಇಲ್ಲಿ ಅಪಾಯದ ಮುನ್ಸೂಚನೆ ಇದೆ, ಇಲ್ಲಿ ಯಾರೂ ಬರಬೇಡಿ ಅಂಥೇಳಿ. ಅಷ್ಟೆಲ್ಲ ಇದ್ದರೂ ಕೂಡ ಇಲ್ಲಿ ಅವಕಾಶವನ್ನು ಯಾರು ಕೊಟ್ಟರು ಹಾಗಾದರೆ? ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಅಲ್ಲಿ ಯಾರೂ ಕೂಡ ಇರಲಿಲ್ಲ, ಅಲ್ಲಿ ಬಂದೋಬಸ್ತ್ ಕೂಡ ಇರಲಿಲ್ಲ. ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ರು ಅಷ್ಟೇ. 100, 120 ಜನ, 200 ಜನ ಹೋಗ್ತಾರೆ ಅಂತ ಹೇಳಿದ್ರೆ ಅಲ್ಲೇ ಅವ್ರನ್ನ ತಡಿಬೋದಾಗಿತ್ತು, ಹೋಗಬೇಡಿ ಅಂತೇಳಿ ಏನೋ ಒಂದು ಬಂದೋಬಸ್ತ್ ಮಾಡ್ಬೋದಾಗಿತ್ತು. ಆದರೆ ಮಾಡಲಿಲ್ಲ. ನಮ್ಮ ಜನರಿಗೂ ಕೂಡ ಬುದ್ಧಿ ಇಲ್ಲ. ಎಲ್ಲಿ ಹೋಗಬೇಡ ಅಂತ ಹೇಳ್ತಾರೋ ಅಲ್ಲೇ ಹೋಗ್ತಾರೆ. ಆ ಕ್ರೇಜ್ ಜಾಸ್ತಿ, ಜೊತೆಗೆ ಸೆಲ್ಫಿ ಗೀಳು, ಆ ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅಂತೇಳಿ ಆಸೆಗೆ ಬಿದ್ದು ಈ ರೀತಿ ಅವಘಡ ಮಾಡಿಕೊಂಡಿದ್ದಾರೆ.